ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಲಕ್ಷ್ಮೇ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹೇ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ವೀಕ್ಷಕರೇ, ಪ್ರತಿ ತಿಂಗಳಲ್ಲೂ ಕೂಡ ಮಹಾಲಕ್ಷ್ಮಿಯ ಒಂದು ಅದ್ಭುತ ತಿಂಗಳು ಆಗಿರುತ್ತೆ. ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ಲಕ್ಷ್ಮಿ ಅಂತ ಹೇಳಿ ಕರಿತೀವಿ. ಆಷಾಢ ಮಾಸದಲ್ಲಿ 4 ಶುಕ್ರವಾರನೂ ಕೂಡ ಆಷಾಢ ಶುಕ್ರವಾರದ ಮಹಾಲಕ್ಷ್ಮಿ ಬಹಳ ಒಂದು ಫಲವನ್ನು ಕೊಡುವಂಥದ್ದು. ಶ್ರಾವಣದಲ್ಲಿ ವರಮಹಾಲಕ್ಷ್ಮಿಯೇ ಬಂದ್ಬಿಡುತ್ತೆ, ಆಮೇಲೆ ಗಜಲಕ್ಷ್ಮಿ ಬರುತ್ತೆ, ಹೀಗೆ ವೈಭವ ಲಕ್ಷ್ಮಿ ವ್ರತವನ್ನು ಮಾಡ್ತಾರೆ. ಹಾಗಾಗಿ ಮಹಾಲಕ್ಷ್ಮಿ ಅಂತಕ್ಕಂಥದ್ದು, ಹಣ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಒಂದು ತಂತ್ರವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಳ್ಳುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರನ ಹೇಳ್ತಾ ಇದ್ದೀನಿ. ಇದು ನೀವು ಎಲ್ಲೂ ಹೋಗ್ಬೇಕಂತಿಲ್ಲ, ಈ ವಿಡಿಯೋವನ್ನು ಒಂದು ಸಲ ಅಲ್ದಿದ್ರೆ 10 ಸಲ ಹಾಕಿ ನೋಡಿ. ಈ ತಂತ್ರವನ್ನು ನೀವು ಕರೆಕ್ಟಾಗಿ ನೋಡಿಕೊಂಡು ನೀವೇ ಮಾಡ್ಕೊಳ್ಳಿ, ಯಾರ ಹತ್ರನೂ ನೀವು ಹೋಗಬೇಕು ಅಂತಿಲ್ಲ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ. ಮತ್ತು ಯಾವುದಾದ್ರೂ ಒಂದು ನಿಗೂಢವಾಗಿರ್ತಕ್ಕಂಥ ವಿಚಾರಗಳಿದ್ದರೆ ಮಾತ್ರ ನೀವು ಪ್ರಶ್ನೆ ಹಾಕ್ಸೋಕ್ಕೆ ಬೇಕಾದರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಈ ವಿಚಾರದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನೀವೇನು ಮಾಡಬೇಕು, ಶುಕ್ರವಾರದ ದಿನ ಯಾವುದಾದ್ರೂ ಒಂದು ತಿಂಗಳಲ್ಲಿ ಶುಕ್ರವಾರದ ದಿನ ಈ ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರವನ್ನು ಮಾಡುವಂಥದ್ದು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಅಂದರೆ ನಾರ್ತ್ ಫೇಸಲ್ಲಿ ಏನು ಮಾಡಬೇಕು, ನೀವು ಒಂದು ಅಕ್ಕಿ ಗುಡ್ಡೆಯನ್ನು ಮಾಡ್ಕೊಳ್ಳಿ. ಒಂದು ಹಿಡಿ ಅಕ್ಕಿಯನ್ನು ಹಾಕಿ ಒಂದು ಅಕ್ಕಿ ಗುಡ್ಡೆಯನ್ನು ಮಾಡ್ಕೊಳ್ಳಿ. ಮತ್ತು ಎರಡನೇ ಒಂದು ಕಡೆ ಚಿಲ್ಲರೆ ಕಾಸು ಏನಿದೆ ಅದರದ್ದೊಂದು ಒಂದು ಒಂದು ಗುಡ್ಡೆ ಚಿಲ್ಲರೆ ಕಾಸು ಹಾಕ್ಕೊಳ್ಳಿ. ಅಕ್ಕಿದೊಂದು ಮತ್ತು ಚಿಲ್ಲರೆ ಕಾಸೊಂದು, ಎರಡು ಒಂದು ಗುಡ್ಡೆಯನ್ನು ಮಾಡಿಬಿಟ್ಟು ಆ ಒಂದು ವಸ್ತುವಿನ ಮುಂದೆ ನೀವು ಕೂತ್ಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಮಹಾಲಕ್ಷ್ಮಿಯ ಜಪವನ್ನು ಮಾಡೋದು. ಈ ಜಪವನ್ನು ನೀವು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಶುಕ್ರವಾರ ದಿನ ಸಂಜೆಯ ಹೊತ್ತು ಗೋಧೂಳಿ ಸಮಯ ಮಾತ್ರ ಬಹಳ ಪ್ರಶಸ್ತವಾಗಿರ್ತಕ್ಕಂಥದ್ದು. ಆದ್ದರಿಂದ ಗೋಧೂಳಿ ಸಮಯದಲ್ಲಿ ಆ ಮಹಾಲಕ್ಷ್ಮೀನಾರಾಯಣರನ್ನು ನೆನೆಸ್ಕೊಂಡು ಐಂ ಐಂ ಹ್ರೀಂ ಶ್ರೀಂ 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 5 ಸಲ ಶ್ರೀಮು, ವರಮಹ ಲಕ್ಷ್ಮೀ ಮಮ ಗೃಹಂ ಐಶ್ವರ್ಯಂ ಪ್ರಾಪ್ತಯ ಶ್ರೀಂ ಶ್ರೀಂ ಫಟ್ ಸ್ವಾಹ. ಕರೆಕ್ಟಾಗಿ ಮಂತ್ರವನ್ನು ಬರ್ಕೊಳ್ಳಿ.
ಈ ಒಂದು ಮಂತ್ರವನ್ನು 1008 ಸಲ ನೀವು ಜಪ ಮಾಡಬೇಕು. 1008 ಸಲ ಜಪ ಮಾಡಿ ಆ ಒಂದು ಚಿಲ್ಲರೆ ಕಾಸು ಮತ್ತು ಅಕ್ಕಿ ಏನಿದೆ ಅದೆರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಒಂದು ಕೆಂಪು ಒಂದು ವಸ್ತ್ರದಲ್ಲಿ ಅದನ್ನು ಗಂಟು ಹಾಕಿಬಿಟ್ಟು ನಿಮ್ಮ ಬೀರು ಒಂದು ಲಾಕರಲ್ಲಿ ಇಟ್ಬಿಡಿ. ಮನಿ ಮ್ಯಾಗ್ನೆಟ್ ಅಂತ ಹೇಳಿ ಕರಿತೀವಿ ನಾವು, ಧನಾಕರ್ಷಣೆ ಅಂತ. ಅದನ್ನು ನೀವು ಇಟ್ಬಿಟ್ರೆ ನಿಮ್ಗೆ ಯಥೇಚ್ಛವಾಗಿರ್ತಕ್ಕಂಥ ಹಣ, ನಿಮ್ಮ ಜೀವನದಲ್ಲಿ ಸಂತೃಪ್ತಿ, ಅನುಕೂಲ, ಅಭಿವೃದ್ಧಿ ಎಲ್ಲವೂ ಆಗುತ್ತೆ. ಅಂಥ ಒಂದು ಮಹಾಲಕ್ಷ್ಮಿಯ ಒಂದು ತಾಂತ್ರಿಕ ಟಿಪ್ಸ್ ಇದು ನಿಮಗೋಸ್ಕರ. ಇದನ್ನು ನೀವು ಮಾಡಿ ಒಂದು ಅಕ್ಕಿ ಗುಡ್ಡೆ, ಒಂದು ಚಿಲ್ಲರೆ ಕಾಸು ಕೂತ್ಕೊಳ್ಳೋದು, ಮಂತ್ರವನ್ನು ಜಪ ಮಾಡೋದು, ಆಮೇಲೆ ಎರಡನ್ನೂ ಸೇರಿಸಿ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಇಟ್ಬಿಡೋದು. ಸೊ ಈ ರೀತಿಯಲ್ಲಿ ನೀವು ಒಂದೇ ಒಂದು ಶುಕ್ರವಾರ, ಯಾವುದಾದ್ರು ಒಂದು ಶುಕ್ರವಾರ ಚೆನ್ನಾಗಿರುವಂತಹ ಒಂದು ಶುಕ್ರವಾರ ದಿನ ಮಾಡಿಬಿಟ್ರೆ ಜೀವನದಲ್ಲಿ ಬಹಳ ಅಭಿವೃದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ಜಪ ಬಂದು ನಿಮಗೆ ಯಥೇಚ್ಛವಾಗಿ ನೀವು ಮಾಡಬೇಕಾಗತ್ತೆ. ಒಂದಷ್ಟು ಇಷ್ಟು ನಮ್ಮ ಕೈಲಿ ಆಗಲ್ಲ, ಸುಸ್ತಾಯಿತು ಹಾಗೆ ಹೀಗೆ ಅನ್ನೋದಲ್ಲ. ಕೂತ್ಕೊಂಡು ಕರೆಕ್ಟಾಗಿ ಶ್ರದ್ಧೆ ಭಕ್ತಿಯಿಂದ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜಪವನ್ನು ಮಾಡಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ನಿಮಗೆ ಯಾವತ್ತೂ ಕೂಡ ದುಡ್ಡಿಲ್ಲ, ಸಮಸ್ಯೆ, ತೊಂದರೆ ಇದೆಲ್ಲವೂ ಬರಲ್ಲ. ಬಹಳ ಒಂದು ಸುಲಭವಾಗಿರ್ತಕ್ಕಂಥ ತಾಂತ್ರಿಕ ಟಿಪ್ಸ್ ನಿಮಗೋಸ್ಕರ. ನಮಸ್ಕಾರ.